ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೆಲ್ವಂ, ಬಿ ಎಂ ಟಿ ಸಿ ಚಾಲಕ ಹಾಗೂ ಸಮಾಜ ಸೇವಕರು ಹಾಗೂ ನಮ್ಮ ಜೇನು ಬಳಗದ ಅಧ್ಯಕ್ಷರು. ಇವತ್ತು ನನ್ನ ಹುಟ್ಟಿದಬ್ಬದ ಪ್ರಯುಕ್ತ ಜನ ದ್ವನಿ ಮಹೇಶ್ ನಿರಾಶ್ರಿತರ ಆಶ್ರಮದಲ್ಲಿ ದೇವರ ಮಕ್ಕಳ ಜೊತೆಯಲ್ಲಿ ನನ್ನ ಹುಟ್ಟಿದಬ್ಬವನ್ನು ಆಚರಣೆ ಮಾಡಲಿಕ್ಕೆ ನನಗೆ ತುಂಬಾ ಸಂತೋಷ, ಖುಷಿ, ಹೆಮ್ಮೆ ಆಗ್ತಿದೆ. ಅದ್ರ ಜೊತೆಗೆ ವಿಶೇಷ ನಂದು ಇನ್ನೊಂದು ಸಂತೋಷ, ಡಬಲ್ ಧಮಾಕ ಅಂತಾರೆ ಅಂದ್ರೆ ನನ್ನ ಅಣ್ಣ, ನನ್ನ ಅತ್ತಿಗೆ, ನನ್ನ ತಂದೆ ತಾಯಿ ರೂಪದಲ್ಲಿ ಅವ್ರನ್ನ ನಾನು ನೋಡ್ತಿದ್ದೀನಿ. ಅವರು ನನ್ನ ಜೊತೆಯಲ್ಲಿದ್ದು ಈ ಐವತ್ತೊಂಬತ್ತನೇ ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ತಾ ಇರೋದು ನನಗೆ ತುಂಬಾ ಸಂತೋಷ. ಆ, ಅದಕ್ಕೆ ನನ್ನ ಜೇನುಗೂಡು ಎಲ್ಲ ತಂಡದ ಸದಸ್ಯರು, ಕುಟುಂಬದವರು, ನನ್ನ ಪ್ರೀತಿಯ ಸ್ನೇಹಿತರು, ಬಂಧು ಬಳಗ, ಕುಟುಂಬ, ನನ್ನೆಲ್ಲ ಅವರೇ ನನಗೆ ಕುಟುಂಬ. ಅವರೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಚಿರಋಣಿಗೆ ನನಗೆ ವಂದಿಸುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ನೀವು ಹುಟ್ಟಿದಬ್ಬವನ್ನು ಮಾಡ್ಬೇಕಾದ್ರೆ ಎಲ್ಲೋ ಹೋಟ್ಲಲ್ಲಿ, ಪಾರ್ಕಲ್ಲಿ, ಕ್ಲಬ್ಬಲ್ಲಿ ಮಾಡಬೇಡಿ. ಇಂಥ ನಿರಾಶ್ರಿತರ ದೇವರ ಮಕ್ಕಳ ಹತ್ರ ಜೊತೆ ಬಂದು ನೀವು ಆ ಹುಟ್ಟಿದಬ್ಬವನ್ನು ಆಚರಣೆ ಮಾಡಿದ್ರೆ ಅವರಿಗೆ ಅವತ್ತಿಂದ ಒಂದು ಅನ್ನವನ್ನು ಕೊಟ್ಟರೆ ನಿಮಗೆ ಅದು ದೇವರು ಆ ಕಾರ್ಯವನ್ನು ಮೆಚ್ಚುತ್ತಾನೆ. ಇವತ್ತು ನನ್ನ ಹುಟ್ಟಿದ ಪ್ರಯುಕ್ತ ಇಲ್ಲಿಂದ ದೇವರ ಮಕ್ಕಳಿಗೆ ಬಟ್ಟೆ ವಿತರಣೆ ಆಗಲಿ, ಊಟ ವಿತರಣೆ ಆಗಲಿ ಹಾಗೂ ಮನೋರಂಜನೆ ಕಾರ್ಯಕ್ರಮ ಕೊಡ್ತಾರೆ. ಇದಕ್ಕೆ ನನ್ನ ಅಣ್ಣ ಅತ್ತಿಗೆ ನನ್ನ ಜೊತೆಲಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆ ಮಾಡ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜಯಶೀಲನ್, ನಮ್ಮ ಹೆಂಡತಿ ಎಲಿಜಬೆತ್, ನಮ್ಮಿಬ್ಬರಿಗೆ ನಡುವೆ M Selvam B T S bus driver. ಇವತ್ತು ಒಂದು ದಿವಸ ಐವತ್ತೊಂಬತ್ತನೇ ವರ್ಷ ಆಗಿದ್ದೆ. ಇವತ್ತು ಹುಟ್ಟಿದಬ್ಬ ಈ ಆಶ್ರಮದಲ್ಲಿ ಮಾಡೋದು ನಾವು ಬಂದ ನೋಡಿದ್ದು ನನಗೆ ಅದು ಬಹಳ ಸಂತೋಷ ಆಗಿದೆ.
ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಏನು ಅಂದರೆ, ನನ್ನ ಪ್ರೀತಿಯ ಸೆಲ್ವಂ ಅವರು ವೇದಿಕೆ ಮೇಲೆ ನಿಂತ್ಕೊಂಡು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ಅವರೊಬ್ಬರು ಗೌರ್ಮೆಂಟ್ ಉದ್ಯೋಗಿ, K S R T C bus driver ಆಗಿದ್ದಾರೆ. ಆ ಡ್ರೈವರ್ ಅಂದರೆ ನಿಮಗೆ ಗೊತ್ತು, ಕನ್ನಡದಲ್ಲಿ ಚಾಲಕರು. ಅಲ್ಲಿ ನೂರಾರು ಜನನ ಬಸ್ನಲ್ಲಿ ಕರ್ಕೊಂಡು ಚಾಲಕರಾಗಿ ಹೋಗಿ ಅವರ ಇಳಿಯುವಂಥ ಸ್ಥ ಸ್ಥಳವನ್ನು ತಲುಪಿಸ್ತಾರೆ. ಅದು ಅವರ ಒಂದು ಜವಾಬ್ದಾರಿ. ಹಾಗೆ ಅವರ ಜವಾಬ್ದಾರಿ ಏನಾಗಿದೆ ಜೀವನದಲ್ಲಿ ಅಂದರೆ, ಪ್ರತಿ ವರ್ಷ ಅವರ ಹುಟ್ಟುಹಬ್ಬನ ಈ ರೀತಿ ಆಶ್ರಮದಲ್ಲಿ ನಿರಾಶ್ರಿತರ ಜಾಗದಲ್ಲಿ ಆಚರಣೆ ಮಾಡ್ಕೋಬೇಕು ಅಂತ ಭಾಳ ಆಸೆ ಪಟ್ಟಿದ್ದಾರೆ. ಇದ್ರ ಹಿಂದೆ ಕೂಡ ಭಾಳಷ್ಟು ಕಡೆ ಅವರು ಕಾರ್ಯಕ್ರಮನ ಹೀಗೆ ಕರೋಕೆ ಕಾರ್ಯಕ್ರಮ ಮಾಡಿ ಹಲವಾರು ಗಾನ ಕೋಗಿಲೆಗಳನ್ನು ಕರೆಸಿ ಆಡಿಸಿ ನಿರಾಶ್ರಿತರಿಗೆ ಊಟವನ್ನು ಆಶ್ರಯವಾಗಿ ನೀಡಿ ಅವ್ರನ್ನ ಸಂತೋಷ ಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ನಾವು ಭಾಗಿಯಾಗಿದ್ದೀವಿ, ನೀವು ಬನ್ನಿ, ನಾವು ಬರ್ತೀವಿ, ಎಲ್ಲರೂ ಸೇರಿ ಎಲ್ರಿಗೂ ಆಶ್ರಯದಾತರಾಗೋಣ. ನಮಸ್ಕಾರ, thank you.
ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ದಾರಿಯಲ್ಲಿ ಸೂರ್ಯ ದಾರಿ ಹೋದ, ಚಂದ್ರ ಮೇಲೆ ಬಂದ, ನಿನಗುತ್ತಾನೆ ಅಂದ, ನೋಡು ಎಂತ ಚಂದ. ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಆಗುಂಬೆಯ ಪ್ರೇಮ ಸಂಜೆಯ, ಆಗುಂಬೆಯ ಪ್ರೇಮ ಸಂಜೆಯ, ಮರೆಯಲಾರೆ ನಾನು ಎಂದಿಗೂ. ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ, ಗೆಳತಿಯೇ.
ಆಗೊಂಬೆಯ ಪ್ರೇಮ ಸಂಜೆಯ, ಆಗೊಂಬೆಯ ಪ್ರೇಮ ಸಂಜೆಯ, ಮರೆಯಲಾರೆ ನಾನು ಎಂದಿಗೂ. ಓ ಗೆಳೆಯರೇ, ಓ ಗೆಳೆಯರೇ, ಓ ಗೆಳೆಯರೇ, ಗೆಳೆಯರೇ.
ನಿನ್ನನ್ನು ಮರೆತು ಬದುಕಿರಲಾರೆ.
ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಒಂದು ಕ್ಷಣ
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ ಆಸೆಯು ತೀರದೆಂದು ಚಂದಮಾಮ, ಬೇಸರ ಕಳೆಯದೆಂದು ಚಂದಮಾಮ. ಕಣ್ಣ ಹಿಡಿದು ನಿನ್ನ ನಾನು ಕಾದುಕೊಂಡು ಕೂತುಕೊಂಡ್ರೆ ಆಸೆಯು ತೀರದೆಂದು ಚಂದಮಾಮ, ಬೇಸರ ಕಳೆಯದೆಂದು ಚಂದಮಾಮ. ಪ್ಯಾರ್ಗೆ ಆಗ್ಬಿಟ್ಟೈತೆ ಓ ನಂಬಿಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜಾಗೆ ಹೋಗ್ಬಿಟ್ಟೈತೆ, ಓಯ್ ನಂಬಿಕೆ ಜಾಗೆ ಹೋಗ್ಬಿಟ್ಟೈತೆ.
ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನು ನೀನು ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗ್ಬಿಟ್ಟೈತೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಓ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.